ನಾನು ನಿಮಗೆ ಮಿಲ್ಲೆಟ್ಸ್ ಇಂದ ಅದನ್ನು ಪೌಡ್ರ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿರಿಧಾನ್ಯ ಅಷ್ಟೇ ಅಲ್ಲದೆ ಎಲ್ಲ ರೀತಿ ಬೀಜಗಳನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ವಾಟ್ರ್ ಮೆಲನ್ನು, ಪಂಪ್ಕಿನ್ನು, ಹಾಗೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೂ ಸ್ವಲ್ಪ ಮೆಂತೆ, ಸೋಪಿನ ಕಾಳು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಒಂದೊಂದೇ ಹೇಳ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ ಅಂತ ಹಾಗೆ ಎಲ್ಲ ತೋರಿಸ್ತಾ ಇದ್ದೀನಿ ನಾನು. ಇದನ್ನಿಷ್ಟೂ ಹಾಕಲ್ಲ, ಇದರಲ್ಲಿ ಹಾಫ್ ಹಾಫ್ ಅಂತ ಹಾಕ್ಕೊತೀನಿ. ಯಾಕಂದರೆ ನಾನು ನನ್ನ ಮಗಳು ಕುಡಿತೀವಿ. ಸ್ವಲ್ಪ ಮೆಂತ್ಯಕಾಳು, ಜೀರಿಗೆ, ಸ್ವಲ್ಪ ಡೈಜೆಷನ್ಗೆ ಚಕ್ಕೆ. ಸೊ ಇದೇನಾಗುತ್ತೆ, ಇದೆಲ್ಲ ಯೂಸ್ ಮಾಡೋದ್ರಿಂದ ಓನ್ಲಿ ಸಿರಿಧಾನ್ಯಗಳನ್ನು ಮಾತ್ರ ಬಳಸದೆ ಇವನ್ನೂ ಬಳಸಿ ನಾವು ಮಾಡೋದ್ರಿಂದ ನಾವು ಇದನ್ನು ಪಿಸ್ತಾ ಹಾಕ್ತಾಯಿದ್ದೀನಿ, ಬಾದಾಮಿ ಹಾಕ್ತಾಯಿದ್ದೀನಿ, ಎಳ್ಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಬ್ರೌನ್ ರೈಸ್ ಹಾಕ್ತಾಯಿದ್ದೀನಿ ನಾನು, ಅಜ್ವಾನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಜೊತೆಗೆ ಹೀಗೆ ಎಲ್ಲ ಕಾಳುಗಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಧಾನ್ಯಗಳನ್ನು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಇರೋದ್ರಿಂದ ಸೊ ಸಿರಿಧಾನ್ಯಗಳನ್ನು ಯೂಸ್ ಮಾಡಿಕೊಂಡು, ಸೊ ಅಲ್ಲಿ ತೊಗೊಂಬಂದಿರೋ ಸಿರಿಧಾನ್ಯ ಮತ್ತು ಕಾಳುಗಳು ಇವನ್ನೆಲ್ಲ ಯೂಸ್ ಮಾಡಿಕೊಂಡು ಪೌಡ್ರ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೊದಲು ಏನು ಬೇಕಂದರೆ ಮೇನ್ ಪೇಷನ್ಸ್ ಬೇಕು. ಸ್ವಲ್ಪ ಮಾಡ್ಕೊಳೋದ್ರಿಂದ ನಾವು ಎಲ್ಲನೂ ಸ್ವಲ್ಪನೂ ಸಪ್ರೇಟಾಗಿ ಹುರಿಬೇಕಾಗುತ್ತೆ. ಕಾಳು ಚಿಕ್ಕದಿರುತ್ತೆ, ದೊಡ್ಡದಿರುತ್ತೆ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಹುರಿಯೋಕ್ಕಾಗಲ್ಲ. ಒಟ್ಟಿಗೆ ಹುರಿದ್ರೆ ನೀಟಾಗಿ ಬರೋಲ್ಲ ಪೌಡರು. ಸೊ ಹಸಿ ಹಸಿ ಇರುತ್ತೆ, ಕೆಲವೊಂದು ಬೇಗ ಫ್ರೈ ಆಗುತ್ತೆ, ಕೆಲವೊಂದು ಟೈಮ್ ತೊಗೊಳುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಸೊ ಇದನ್ನು ನಾವು ಮಕ್ಕಳಿಗೆ ನಾವು ಯಾವಾಗ ಫುಡ್ ಸ್ಟಾರ್ಟ್ ಮಾಡ್ತೀವಲ್ಲ ಆವಾಗ ಅದನ್ನು ಸ್ವಲ್ಪ ಇದನ್ನು ಗಂಜಿ ಥರ ಮಾಡಿಕೊಂಡು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಸ್ವಲ್ಪ ತುಪ್ಪದಲ್ಲಿ ಹಾಕಿ ತಿನ್ನಿಸಿ, ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ. ನಮ್ದು ಆಫ್ಟರ್ ಡೆಲಿವರಿ ಆದಮೇಲೆ ನಮ್ಮದು ಕೂಡ ವೆಯ್ಟ್ ಜಾಸ್ತಿ ಆಗಿರುತ್ತೆ ಅಲ್ವಾ. ಸೊ ನಾವು ವೆಯ್ಟ್ ಲಾಸ್ ಮಾಡೋಕ್ಕಾದ್ರೂ ಯೂಸ್ ಮಾಡ್ಬೋದು. ಬೆಳಗ್ಗೆ ಮತ್ತು ನೈಟ್ ಕುಡಿಬೋದು. ಆಮೇಲೆ ಹೆಲ್ದಿ ಕೂಡ ಇರುತ್ತೆ. ನಮಗೆ ಸ್ಟೆಮಿನಾ ಬೇಕಾಗಿರುತ್ತಲ್ವ ಆಫ್ಟರ್ ಡೆಲಿವರಿ. ಅದು ಎಲ್ಲ ಒಟ್ಟಿಗೆ ಬೀಜಗಳನ್ನ ಮಾತ್ರ ಒಟ್ಟಿಗೆ ಹುರ್ಕೊತಾ ಇದ್ದೀನಿ ನಾನು. ಇದು ಒಟ್ಟಿಗೆ ಸೊ ಲೈಟಾಗಿ ಹುರ್ಕೊಂಡ್ರೆ ಸ್ವಲ್ಪ ಈ ಕಾಳು ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಸೊ ಈಗ ಒಂದು ತಟ್ಟೆಲಿ ಎಲ್ಲವನ್ನೂ ಹುರ್ಕೊಂಡು ಹುರ್ಕೊಂಡು ಇಟ್ಟಿರೋದನ್ನು ಸರಿ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾಗಬೇಕಲ್ವ, ಮಾಡ್ಕೊತಾ ಇದ್ದೀನಿ. ಮತ್ತೆ ಒಂದು ಸಲ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಥರ ಇವಾಗ ಬಾದಾಮಿ, ಪಿಸ್ತಾ, ಸ್ವಲ್ಪ ಲವಂಗ, ಏಲಕ್ಕಿ ಇದೆಲ್ಲ ಹಾಕ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಗರಂ ಮಾಡ್ಕೊಳ್ಳಿ, ಯಾಕಂದರೆ ಪೌಡ್ರ್ ನೀಟಾಗಿ ಬರಬೇಕು ಅಂದರೆ. ನೋಡಿ, ಎಲ್ಲ ಪೌಡ್ರನ್ನು ಹಾಕ್ಕೊಂಡು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ತಣ್ಣೀಲಿ ಇದೆಲ್ಲ ತಣ್ಣಗಾದಮೇಲೆ ಸೊ ನಾನು ಮನೆಯಲ್ಲಿ ನೀವು ಸ್ವಲ್ಪ ಇರೋದ್ರಿಂದ ಮಿಕ್ಸಿನಾದರೂ ಮಾಡ್ಕೋಬೋದು, ಅಥವಾ ಗಿರಣಿ ಹಿಟ್ಟೆಲ್ಲ ಹಾಕ್ತಾರಲ್ಲ ಆ ಥರನಾದರೂ ಹಾಕ್ಸ್ಕೋಬೋದು.
ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟು ನಮ್ಮದೇ ರೊಟ್ಟಿ ಮಾಡೋದಿರೋದು ಗಿರಣಿ ಇದೆ. ಸೊ ಅದರಲ್ಲಿ ನಾನು ಕಳಿಸಿ ಪೌಡರ್ ಮಾಡಿಸ್ಕೊಂಬಂದೆ. ನೋಡಿ ಎಷ್ಟು ನೈಸಾಗಿ ಪೌಡ್ರ್ ಆಗಿದೆ. ಅದ್ರಲ್ಲಿ ನಮಗೆ ಯಾವ ಥರ ಬೇಕೋ ಆ ಥರ ಗಿರಣಿಯಲ್ಲಿ ನಾವು ಪೌಡ್ರ್ ಮಾಡ್ಕೋಬೋದು. ಮಿಕ್ಸಿಲಾದರೆ ಸ್ವಲ್ಪ ತರಿ ತರಿ ಬರುತ್ತೆ. ನಾನು ನನ್ನ ಚಿಕ್ಕ ಮಗಳಿಗೆ ತಿನ್ನಿಸೋದ್ರಿಂದ ನೈಫಾಗಿ ಪೌಡ್ರ್ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ ಕೂಡ. ಸೊ ಇದೇನು ಮಾಡ್ತೀನಿ, 2 ಸ್ಪೂನನ್ನು ನಾನು ಹಾಕ್ಕೊಂಡು ನಾನು ಕುಡಿತಾ ಇದ್ದೀನಿ. ಇವಾಗ ನನ್ನ ಮಗಳಿಗೂ ತಿನ್ನಿಸ್ತೀನಿ. ಇದನ್ನು ಡೈಲಿ 1 ಟೈಮ್ ತಿನ್ನಿಸ್ತೀನಿ, ಇಲ್ಲ 2 ಡೇಸ್ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು ನಾನು. ನೀವು ಬೇಕಾದ್ರೆ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು, ನಾನು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಲ್ಲ. ಸೊ ಇದನ್ನು ಮಾಡುವಾಗ ತುಂಬ ನೈಫಾಗಿ ಆಗಿರೋದ್ರಿಂದ ಪೌಡರು ಗಂಟಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಒಂದು 5 ಮಿನಿಟ್ಸು ತಣ್ಣೀರಲ್ಲಿ ನೆನೆಸಿಟ್ಬಿಡ್ತೀನಿ. ಈ ಥರ ನೆನೆಸಿಟ್ಬಿಟ್ರೆ ಅದು ಫುಲ್ ನೀಟಾಗಿ ಅದು ಡೈಲ್ಯೂಟ್ ಆಗುತ್ತೆ. ಅದರಲ್ಲಿ ಡೈಲ್ಯೂಟ್ ಅಂದರೆ ಫುಲ್ ಗಂಟು ಗಂಟೆಲ್ಲ ಹೋಗಿಬಿಟ್ಟು ಅದರಲ್ಲಿ ಫುಲ್ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಗ್ಲಾಸ್ ಸ್ವಲ್ಪ ತಿಕ್ಕಾಗೆ ಮಾಡ್ಕೊಂಡು, ದಪ್ಪ ಇರಬೇಕು ನನಗೆ, ದಪ್ಪ ಇಟ್ಕೊಂಡು ಕುಡಿತೀನಿ, ಗಂಜಿ ಥರ ಮಾಡ್ಕೊಳ್ಳಲ್ಲ. ನಿಮಗೆ ಗಂಜಿ ಬೇಕಿಷ್ಟ ಅಂದರೆ ಗಂಜಿ ಥರ ಮಾಡ್ಕೊಳ್ಳಿ. ನನಗೆ ಈ ಥರ ಇದು ಬೆಂದ ಮೇಲೆ ಗಟ್ಟಿ ಆಗುತ್ತೆ. ಇವಾಗ ಗಂಜಿ ತೆಳ್ಳಗಿದೆಯಲ್ವ ನೋಡಿ, ಇದು ಸ್ವಲ್ಪ ಗಂಟು ಇಲ್ದಂಗೆ ಆಗಿದೆ. ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಗಂಟಿದ್ರೆ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಗ್ಯಾಸಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಅಂತ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ, ಇಲ್ಲ ತಳ ಹಿಡಿಯುತ್ತೆ. ಸೊ ಬಿಟ್ಟಿಟ್ಟು ಎಲ್ಲಿಯಾದರೂ ಹೋಗೋಂಗಿಲ್ಲ. ಸೊ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡೋಕ್ಕಾಗಿರ್ಬೋದು, ಮಕ್ಳಿಗೆ ತಿನ್ಸೋಕ್ಕಾಗಿರ್ಬೋದು, ನಾವು ನಮಗೆ ಹೆಲ್ತಿಗೆ ಒಳ್ಳೆಯದಾಗಿರ್ಬೋದು. ಹೊರಗಡೆ ತುಂಬ ಪೌಡರ್ ಸಿಗುತ್ತೆ ರೆಡಿ, ಅದನ್ನು ತಿನ್ನೋಕ್ಕಿಂತ ನಾವು ಮನೆಯಲ್ಲೇ ಟೈಮ್ ಕೊಟ್ಕೊಂಡು ಮಾಡಿದ್ರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಇದು ನಾನು ಗ್ಯಾಸಲ್ಲಿ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ನೈಟ್ ತೊಗೊತಾ ಇದ್ದೀನಿ ನಾನು, ಮಾರ್ನಿಂಗು ತೊಗೊತೀನಿ ಸಮ್ಟೈಮ್ಸ್ ನೈಟ್ ತೊಗೊತಾ ಇದ್ದೀನಿ. ಸೊ ಇದೇ ಥರ ಮಾಡೋದ್ರಿಂದ ನಮಗೆ, ನೀವು ಇದೇ ಥರನೇ ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ, ನಾನು ಪ್ರತಿ ಸಲನೂ ಹೇಳೋದು ಅದೇ, ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಇದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ನೀವು ಇದನ್ನು ನಿಮ್ಮ ಎಲ್ಲಾದರೂ ನೀವು ಆ ಮನೆಗಳಲ್ಲಿ ಕೆಲವೊಬ್ರಿಗೆ ಮಾಡೋಕ್ಕಾಗಲ್ದೇ ಇರ್ಬೋದು, ಅಂಥವ್ರಿಗಾದ್ರೂ ನೀವು ಪೌಡ್ರನ್ನ ರೆಡಿ ಮಾಡಿಕೊಡಿ. ಏನೋ ಒಂದು ಬಿಸ್ನೆಸ್ ಮಾಡಿ, ಮನೇಲೇ ಇರೋಕ್ಕಂತ ಏನೂ ಮಾಡದೆ ಇರೋಕ್ಕಂತೂ ನನ್ನ ಕೈಯಿಂದಂತೂ ಆಗಲ್ಲ. ಒಟ್ಟಿನಲ್ಲಿ ನಾನು ಬ್ಯುಸಿ ಇರಬೇಕು, ಬ್ಯುಸಿ ಇದ್ರೇ ನನಗೆ ಸಮಾಧಾನ. ಇಲ್ಲ ಅಂದರೆ ಏನೋ ಟಯರ್ಡ್ನೆಸ್ಸು, ಒಂಥರ ಲೇಜಿನೆಸ್ಸು, ನಾನು ಸುಮ್ಮನೆ ಮನೇಲಿ ಕೂತು ಕೂತು ಆ ಥರ ಆಗಿಬಿಡುತ್ತೆ. ಅದಕ್ಕೆ ಒಟ್ಟಿನಲ್ಲಿ ಏನಾದರೂ ಮಾಡ್ತಾಯಿರಬೇಕು. ಸೊ ಮಗು ನೋಡಿಕೊಂಡು ಶಾಪಲ್ಲಿಗೂ ಕೂಡ ನಾನು ಅಡುಗೆ ಎಲ್ಲ ಮಾಡ್ಕೊಂಡು ಈವ್ನಿಂಗ್ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನೇ ಒಂದು ರೈಸ್ ಬಾತು, ಇಡ್ಲಿಗೆ ಸಾಂಬಾರು, ಚಟ್ನಿ ಎಲ್ಲ ಮಾಡ್ಕೊಡ್ತಾಯಿದ್ದೀನಿ ಮನೆಯಿಂದಲೇ. ಅಲ್ಲಿನೂ ನಾವು ಊಟ ಸ್ಟಾರ್ಟ್ ಮಾಡಿಲ್ಲ ಮಾಡೋಕ್ಕೆ. ಮಧ್ಯಾಹ್ನ ಒಂದೊಬ್ಬರು ಮಾಡ್ತಾರೆ, ಬೇರೆ ಕಡೆ ನಮ್ಮ ಇನ್ನೊಂದು ಬ್ರಾಂಚಿಂದ ತರಿಸ್ತಾ ಇದ್ದೀವಿ. ಸೊ ನೋಡಿ, ಇದು ಬೇಯೋಕ್ಕೆ ಬರ್ತಾಯಿದೆ, ಗಟ್ಟಿ ಆಗ್ತಾಯಿದೆ. ನಾನು ಆವಾಗಲೇ ಹೇಳಿದೆ ನಂಗೆ ಸ್ವಲ್ಪ ಗಟ್ಟಿ ಬೇಕು.
ನೀಟಾಗಿ ಪೌಡ್ರ್ ಬೇಯಿಸ್ಕೊಳ್ಳಿ. ನೀಟಾಗಿ ಬೇಯಿಸ್ಕೊಂಡಾದಮೇಲೆ ಇದ್ರ ಜೊತೆಗೆ ನಾನು ಮೊಸರು ಹಾಕ್ಕೊಂಡು ತಿಂತೀನಿ, ಇಲ್ಲ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡು ಅದನ್ನಾದರೂ ತಿಂತೀನಿ. ನಾವು ಮೊಸರು ಕೂಡ ಹೋಟೆಲಿಂದ ಅಂದರೆ ರೆಡಿ ಪ್ಯಾಕೆಟ್ ತೊಗೊಳಲ್ಲ, ಹಾಲನ್ನು ತೊಗೊತೀವಿ ನಾವು. ಹಾಲಿಂದ ಮೇಲೆ ಕೆನೆ ಬರುತ್ತಲ್ಲ, ಅದನ್ನು ತೆಗೆದಿಟ್ಬಿಟ್ಟು ವೀಕ್ಲಿ ಒನ್ಸ್ ಬರುತ್ತೆ ನೋಡಿ. ತುಪ್ಪ ತೋರಿಸ್ತಾ ಇದ್ದೀನಿ. ತುಪ್ಪ ಮಕ್ಕಳಿಗೆ ತುಪ್ಪ ಜೊತೆಗೆ ತಂದು ಕೊಡ್ತೀನಿ ನೋಡಿ. ಇವತ್ತು ಹಾಲು ತೋರಿಸ್ತಾ ಇದ್ದೀನಿ. ಈ ಹಾಲಲ್ಲಿ ಮೇಲೆ ಕೆನೆ ಬಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಆ ಕೆನೆಯನ್ನು ತೆಗೆದ್ಬಿಟ್ಟು 1 ವೀಕ ಸ್ಟೋರ್ ಮಾಡಿಟ್ಕೊತೀನಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದರೆ ಈ ಥರ ಮೊಸರಾಗುತ್ತೆ. ಮನೇಲಿ ಕೂಡ ನಾವು ಮೊಸರು ಮಾಡ್ಕೊಳ್ಳೋದು. ಹಾಗೆ ಆ ಮೇಲೆ ಕೆನೆ ಬಂದಿರುತ್ತಲ್ಲ, ಆ ಕೆನೆಯನ್ನು ಯೂಸ್ ಮಾಡಿಕೊಂಡು ಬೆಣ್ಣೆ ಮಾಡ್ಕೊತೀನಿ. ತೋರಿಸ್ತೀನಿ ಬೆಣ್ಣೆ ಯಾವ ಥರ ಮಾಡೋದು ಅಂತ ಒಂದು ಸಲ. ಈ ಥರ ಒಂದು ತುಪ್ಪ ಮಾಡ್ಕೊತೀನಿ. ತುಪ್ಪ ಮಾಡ್ಕೊಂಡು ಈ ಥರ ಸ್ಟೋರ್ ಮಾಡ್ಕೊತೀನಿ. ಮಕ್ಕಳಿಗೆ ನಾನು ಬಾಟಲ್ ತೊಗೊಳ್ಳಲ್ಲ, ಇದನ್ನೇ ಯೂಸ್ ಮಾಡೋದು. ಇದನ್ನು ನಾನಿವಾಗ ಮೊಸರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತೀನಿ. ಸರ್ವ್ ಮಾಡ್ಕೊಂಡು ಆದಮೇಲೆ ನಿಮಗೆ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕ್ಕೊಂಡಾದರೂ ಹಾಗೆ ತಿನ್ಬೋದು. ಇಲ್ಲ ನಿಮ್ಗೆ ಸ್ವಲ್ಪ ಬೆಲ್ಲ ಬೇಕಂದ್ರೆ ಮೊದಲೇ ಮಾಡುವಾಗ ಬೆಲ್ಲ ಹಾಕ್ಕೊಂಬಿಡಿ. ಪೌಡ್ರ್ ನೆನೆಸಿರ್ತೀವಲ್ಲ ಆವಾಗಲೇ ಬೆಲ್ಲ ಹಾಕ್ಕೊಂಬಿಡಿ, ಕರಗಿಬಿಡುತ್ತೆ. ನಾನು ಮಜ್ಜಿಗೆ ಅಥವಾ ಸಮ್ಟೈಮ್ಸ್ ಮಜ್ಜಿಗೆ ಹಾಕ್ಕೊತೀನಿ, ಸಮ್ಟೈಮ್ಸು ಮೊಸರನ್ನೇ ಹಾಕ್ಕೊಂಡು ತಿಂತೀನಿ. ಮತ್ತು ಉಪ್ಪು ಹಾಕಿರೋದ್ರಿಂದ ಏನಾರು ಹಾಗೆ ತಿಂದರೆ ತುಂಬ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋಕ್ಕೂ ವಾವ್ ಥರ ಅಂತ ಅನ್ನಿಸ್ತಾ ಇದೆ. ನೀವು ಯಾವ ಥರ ಇಷ್ಟನೋ ಹಾಗೆ. ನನ್ನ ಮಗಳು ಬಂದಳು, ಹಸಿವಾಯಿತು ಅಂತಂದು ಅವಳಿಗೆ ನಾನು ಶಾಪಿಂದ ಜೋಳದ ರೊಟ್ಟಿ ಮೆತ್ತನ ತರಿಸಿದ್ದೆ. ಮನೆಯಲ್ಲೇ ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಸೌತೆಕಾಯಿ ಹಾಗಲಕಾಯಿ ಪಲ್ಯ, ಜೋಳದ ರೊಟ್ಟಿ ಊಟ ಅವಳಿಗೆ ಕೊಟ್ಟೆ. ನೈಟು ರೈಸ್ ಕಡಿಮೆ ಮಾಡಿದ್ದೀನಿ. ಇದನ್ನು ನಾನೇ ಇವಾಗ ತಿಂತಾಯಿದ್ದೀನಿ. ಸೂಪರಾಗಿದೆ. ಬಿಸಿ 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 ಮೊಸರು ಜೊತೆಗೆ ನಿಮ್ಗೆ ಏನು ಬೇಕೋ ಆ ಥರ ಹಾಕ್ಕೊಂಡು ಕುಡೀರಿ, ಯಾವ ಥರ ಇಷ್ಟ ಆಗುತ್ತೋ ಮಜ್ಜಿಗೆ ಅಥವಾ ಮೊಸರು. ಇಷ್ಟು ಹೇಳಿ ನಾನು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ನೀವು ಆಚೆ ಕಡೆಯಿಂದ ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್, ಧನ್ಯವಾದಗಳು.